Ja! Yeah. Yeah. ಈಗೆಲ್ಲಾ ಏನ್ ಸುದ್ದಿ ಕೇಳ ಬರಾತದ ಅದೆಲ್ಲ ಸುಳ್ ಸುದ್ದಿ ನಾ ಸ್ವಚ್ಛೆಯಿಂದ ಮದ್ವೆ ಆಗೇನಿ ನಾವಿಬ್ರು ಪ್ರೀತಿಸಿ ಮದ್ವೆ ಆಗೇವಿ ಎರಡೂವರೆ ವರ್ಷ ಆಮೇಲೆ ಸುಳ್ ಸುದ್ದಿ ಹೇಳಾತಾರ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಯಾರ ಆಮೇಲೆ ತಂದೆ ತಾಯಿಗೆ ಜೀವ ಬೆದರಿಕೆ ಹಾಕ್ಯಾರ ಅಂತೆಲ್ಲ ಸುಳ್ ಸುದ್ದಿ ಹೇಳಾರ ಅದಕ್ಕೆಲ್ಲ ನಾ ಸ್ಟೇಟ್ಮೆಂಟ್ ಕೊಟ್ಟೇನಿ ಗೆ ಬಂದ ಅಂದ್ರೂ ಪೊಲೀಸ್ ವಾಪಸ್ ವಾಪಸ್ ಕರೆದ ಕಿರಿಕಿರಿ ಮಾಡ್ದಾರ ಯಾಕ ನನಗೂ ತಿಳಿವೆ ನಾ ಮಮ್ಮಿ ಕ್ಲಿಯರ್ ಆಗಿ ಸ್ಟೇಟ್ಮೆಂಟ್ ಕೊಟ್ಬಿಟ್ಟೇನ್ ನಾನು ಪ್ರೀತಿಸಿ ಮದುವೆ ಆಗ್ಯವ್ರಿ ಆಮೇಲೆ ಸ್ವ ಇಚ್ಛೆಯಿಂದ ಆಗಿ ನಂಗೆ ಯಾರು ಫೋರ್ಸ್ಬಲ್ ಯಾರು ಮೈಂಡ್ ವಾಶ್ ಏನು ಮಾಡಿಲ್ಲ ನಮ್ ಕಲಾವಿದರ ನಡಕ್ಕೆ ಚಾಸ್ತಿ ತಗೊಂಡ್ರಿ ಮದುವೆ ಜೂನ್ ಫೈವ್ ಆಗಿ ಮತ್ತೆ ಈಗ ಯಾಕೆ ಇಶ್ಯೂ ಮುನ್ನೆಲ್ಲ ಬಂತಿದ್ ಏನ್ರಿ ಅದ ಗೊತ್ತಿಲ್ರಿ ಸರ್ ಮೂರು ತಿಂಗಳ ನಮ್ಮ ಅವ್ವ ನಮ್ಮಪ್ಪ ಮನಿಗ್ ಹೋಗುದು ಬರ್ದು ಅದೇನ್ರಿ ನಾನು ಎಲ್ಲ ಹೊಂದ್ಕೊಂಡಿದ್ವಿ ನಾವು ಫೋನ್ಯಾಗು ಮಾತಾಡ್ಕೊಂತ ಇದ್ವಿ ಈಗ ಆಗ ಟೂ ಡೇಸ್ ಆತ ನಮ್ಮ ಅವ್ವ ನಮ್ಮಪ್ಪ ಯಾ ಕೀಪರ್ ಹಿಂಗೆ ಮಾಡತ್ತಾರ ನನಗೂ ಗೊತ್ತಿಲ್ರಿ ಯಾರ ಮೈಂಡ್ ಅದು ನಂದೇ ವೈಸ್ ಅದು ನಂದೇ ವಾಯ್ಸ್ ಅಂತ ನಿಮ್ ಗ್ಯಾರಂಟಿ ಸರ್ ಈಗ ನಾ ಒಂದು ವಾಯ್ಸ್ ರೆಕಾರ್ಡ್ ಬಿಟ್ಟೆ ಬಿಟ್ಟಂದ ಆ ಕಡೆಯಿಂದ ಯಾರು ಎಡಿಟ್ ಮಾಡಿ ಏನೇನು ಬಿಡಾತರ ನನ್ಗೆ ಗೊತ್ತಿಲ್ಲ ಸರ್ ಹಂಗ ಒಂದು ಸಾವಿರ ವಿಡಿಯೋಸ್ ಬರ್ತದೆ ಸರ್ ಅದು ಗ್ಯಾರಂಟಿ ಅದ್ ಗ್ಯಾರಂಟಿ ನನ್ ಸೋಶಿಯಲ್ ಮೀಡಿಯಾಗ ಗ್ಯಾರಂಟಿ ಅಂದ್ಬಿಟ್ಟು ಸರ್ ಅದನ್ನ ಅಲ್ಲ ಇದು ನನ್ ಲಾಸ್ಟ್ ಮಾತನಾಚ್ ಆಗೇನ್ ಸರ್ ನನ್ನ ಡಿಸಿಷನ್ ಇಂದ ನಾನೇ ಸರ್ ಯಾರು ಫೋರ್ಸ್ ಮಾಡಿ ಯಾರ ಮೈಂಡ್ ವಾಶ್ ಮಾಡಿಲ್ಲ ಯಾರು ಜೀವ ಬೆದರಿಕೆ ಹಾಕಿಲ್ಲ ಯಾರು ನಾನು ಕಿಡ್ನಾಪ್ ಮಾಡಿಲ್ಲ ಏನೂ ಇಲ್ಲ ನಾನ್ ಸ್ವೈಚ್ಛೆಯಿಂದ ಬಂದಿನಿ ನನ್ನ ಸ್ವಂತ ಬುದ್ಧಿಯಿಂದ ಬಂದೀನಿ ಯಾರು ಹೇಳ್ಕೊಟ್ಟಿಲ್ಲ ಏನೂ ಇಲ್ಲ ಸರ್ ಜೂನ್ ಮಾತಾಡಿದ್ರು

ಅಷ್ಟೇ ಸರ್ ಏನ್ ಹೇಳಿದ್ದೆ ಸರ್ ನಾನು ಈಗ ಅಲ್ಲೇ ಆಗ್ಬೇಕು ಇಲ್ಲೇ ಆಗ್ಬೇಕಂತ ಏನು ರೂಲ್ಸ್ ಇಲ್ಲ ಸರ್ ಸೊ ನಾವಲ್ಲಿ ಶೂಟ್ ಹೋಗುದು ಬರುತ್ತೆ